ನೀರು ಸೋಣೆ ಗಿಡಕ್ಕೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ಕೀಟಗಳನ್ನು ಹತೋಟಿ ಮಾಡ್ಬೋದು. ಅದಿಲ್ಲ ಅಂದರೆ ಗಿಡಗಳು ಸತ್ತೇ ಹೋಗುತ್ತೆ. ಅದು ಯಾವುದು ಮತ್ತು ಅದರ ಉಪಯೋಗ ಏನು, ಅದನ್ನು ಹೇಗೆ ಹೇಗೆ ಉಪಯೋಗ ಮಾಡೋದು ಮತ್ತು ನಾವು ಯಾವ್ಯಾವ ರೀತಿಯಲ್ಲಿ ಆ ಹುಳುಗಳನ್ನು ಹತೋಟಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, 3/4% ಜನ. ಹಾಗೆ ಮಾಡಬೇಡಿ. ಹಾಗೆ ಒಂದು ಲೈಕ್ ಮಾಡಿಬಿಡಿ. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ಸ್ಫೂರ್ತಿ ಬರುತ್ತೆ. ನೋಡಿ, ಈ ರೀತಿ ಕೀಟಗಳು ಬರುತ್ತೆ ನೀರ್ಸೋಣೆ ಗಿಡಕ್ಕೆ. ಒಂದು ದಿನ ನಾವು ನೋಡಿಲ್ಲ ಅಂದರೆ ಅದು ಗಿಡವನ್ನೆಲ್ಲ ತಿಂದು ಕಡ್ಡಿ ಥರ ಮಾಡಿಬಿಡತ್ತೆ. ನೋಡಿ, ಇವೆಲ್ಲ ನಂದು ಹೊಸ ನೀರ್ಸೋಣೆ ಗಿಡಗಳು. ನಾವು ಈ ಗಿಡಗಳನ್ನು ಮತ್ತೆ ಮತ್ತೆ ಬೆಳೆಸ್ತಾ ಇದ್ದರೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇರುತ್ತೆ. ಮತ್ತು ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡ ಹೆಲ್ದಿಯಾಗಿರುತ್ತೆ. ಇದಕ್ಕೆ ಬರೋ ಕೀಟ ಅಂದರೆ ಇದು ಒಂದೇ ಒಂದೇ ಕೀಟ, ಮತ್ತು ಯಾವ ಕೀಟನೂ ಬರಲ್ಲ ನೋಡಿ ಇದು. ಆದರೆ ಇದು ಬಂತು ಅಂದರೆ ನಮ್ಮ ಗಿಡ ತುಂಬ ಹಾಳಾಗಿಬಿಡತ್ತೆ, ಮತ್ತು ಸತ್ತೋಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಇವತ್ತೊಂದು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡೋದನ್ನು ತೋರಿಸ್ತೀನಿ ನಾನು. ಇದಕ್ಕೆ ನಾವು ಇದನ್ನು ಸ್ಪ್ರೇ ಮಾಡಲೇಬೇಕು, ಅದಿಲ್ಲ ಅಂದರೆ ಗಿಡ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ. ಹಾಗಾಗಿ ನಾನು ಇವತ್ತು ನೋಡಿ ಎಲ್ಲ ಎಲೆಗಳ ಅಡಿಭಾಗದಲ್ಲಿ ಆ ಹುಳದ್ದು ಗಿಡವನ್ನೆಲ್ಲ ತಿಂದುಬಿಡತ್ತೆ. ಈ ಟೈಮಲ್ಲಿ ತುಂಬ ಕೀಟಗಳು ಬರುತ್ತೆ. ನಾನು ಇದನ್ನು ಮತ್ತು ಯಾವ ಟೈಮಲ್ಲೂ ಸ್ಪ್ರೇ ಮಾಡಲ್ಲ, ಯಾಕಂದರೆ ಇದಕ್ಕೆ ನಾನು ಕೆಮಿಕಲ್ನ ಸ್ಪ್ರೇ ಮಾಡ್ತೀನಿ. ಹಾಗಾಗಿ ಈ ಟೈಮಲ್ಲಿ ಅಂದರೆ ಮಳೆ ಬಿಸಿಲು ಬರುತ್ತಾ ಇರುತ್ತಲ್ಲ, ಮೋಡ ಇದ್ದರೆ ಈ ರೀತಿ ಬರುತ್ತೆ, ಈ ಕೀಟಗಳು ಬರುತ್ತೆ. ಅದಿಲ್ಲ ಅಂದರೆ ತುಂಬ ಬಿಸಿಲಿರೋ ಟೈಮಲ್ಲೂ ಈ ಕೀಟ ಬರಲ್ಲ, ತುಂಬ ಮಳೆ ಆಗೋ ಟೈಮಲ್ಲೂ ಈ ಕೀಟ ಬರಲ್ಲ. ಈ ಟೈಮಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಈ ಕೀಟಗಳು ಜಾಸ್ತಿ. ಇದು 2 ತಿಂಗಳಲ್ಲಿ ತಿಂಗಳಿಗೆ ಒಂದು ಸಾರಿ ನಾನು ಇದನ್ನು ಸ್ಪ್ರೇ ಮಾಡ್ತೀನಿ ಅಷ್ಟೇ. ತುಂಬ ಸರಿ ನಾನು ಈ ಕೆಮಿಕಲ್ನ ಯೂಸ್ ಮಾಡಲ್ಲ. ಮತ್ತು ನೀರು ಸೋಣೆ ಗಿಡಕ್ಕೆ ಮಾತ್ರ ನಾನು ಇಲ್ಲಿ ಇದನ್ನು ಸ್ಪ್ರೇ ಮಾಡ್ತೀನಿ. ಈ ಕೀಟಗಳಿಗೆ ಮತ್ತೆ ಯಾವುದರಿಂದನೂ ಹತೋಟಿ ಮಾಡೋದು ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ನಾನು ಮಾಡಿ ನೋಡಿ ಆಮೇಲೆ ನಾನು ಈ ರೀತಿ ಮಾಡಿದ್ದೀನಿ. ಹಾಗೆ ಮತ್ತು ಯಾವುದೇ ಸ್ಪ್ರೇಯನ್ನು ಮಾಡಿದರೂ ಕೂಡ ಗಿಡ ಉಳಿಯಲ್ಲ, ಹಾಳಾಗಿಬಿಡತ್ತೆ. ಇದು ತುಂಬ ಸೂಕ್ಷ್ಮವಾದ ಗಿಡ ಆಗಿರೋದ್ರಿಂದ ಇದು ಅಷ್ಟೊಂದು ಹಾಳಾಗಲ್ಲ. ಇದನ್ನು ಸ್ಪ್ರೇ ಮಾಡೋದ್ರಿಂದ ಗಿಡ ಹಾಳಾಗಲ್ಲ, ಕೀಟಗಳು ಮಾತ್ರ ಸಾಯತ್ತೆ. ನೋಡಿ, ಇದು ತುಂಬ ದೊಡ್ಡದೆಲ್ಲ ಕೀಟ ಇದ್ದರೆ ಅದನ್ನು ತೆಗೆದು ನೋಡಿ ಈ ರೀತಿ ತೆಗೆದು ಸಾಯಿಸೋದು ತುಂಬ ಬೆಸ್ಟು. ಅಂದರೆ ಒಂದೊಂದು ಎರಡೆರಡು ಎಲ್ಲ ಇದ್ದಾಗ ಈ ರೀತಿ ಮಾಡ್ಬೋದು, ಸ್ಪ್ರೇ ಮಾಡೋ ಅವಶ್ಯಕತೆ ಇಲ್ಲ. ನಾನು ಹಾಗೇ ಮಾಡ್ತೀನಿ. ಆದರೆ ಈ ಟೈಮಲ್ಲಿ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಒಂದು ಸಾರಿ ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ಅದು ಈ ಟೈಮಲ್ಲಿ ತುಂಬ ಜಾಸ್ತಿ ಇರುತ್ತೆ, ಗಿಡಗಳೇ ಹಾಳಾಗ್ಬಿಡತ್ತೆ. ಹಾಗಾಗಿ ಈ ಟೈಮಲ್ಲಿ ಮಾತ್ರ ನಾನು ಇದನ್ನು ಸ್ಪ್ರೇ ಮಾಡ್ತೀನಿ. ಕೆಮಿಕಲ್ನ ನಾವು ತುಂಬ ಯೂಸ್ ಮಾಡೋದ್ರಿಂದ ನಮಗೂ ಆರೋಗ್ಯಕ್ಕೂ ಹಾಳು ಮತ್ತು ಮಣ್ಣಿನ ಆರೋಗ್ಯಕ್ಕೂ ಕೂಡ ಅದು ಒಳ್ಳೆಯದಲ್ಲ. ಹಾಗಾಗಿ ನಾನು ಕೆಮಿಕಲ್ನ ತುಂಬ ಯೂಸ್ ಮಾಡಲ್ಲ. ಇದು ಒಂದು ತಿಂಗಳಲ್ಲಿ ನಾನು ಅದನ್ನು ಯೂಸ್ ಮಾಡ್ತೀನಿ ಅಷ್ಟೇ. ಮತ್ತು ತರಕಾರಿ ಗಿಡಕ್ಕೆ ಯಾವುದಕ್ಕೂ ನಾನು ಇದನ್ನು ಹಾಕಲ್ಲ. ಉಳಿದ ಟೈಮಲ್ಲೆಲ್ಲ 1-2 ಕೀಟ ಬರುತ್ತೆ. ಆಗ ನಾವು ಅದನ್ನು ಬೆಳಗ್ಗಿನ ಹೊತ್ತು ನಾವು ಅದನ್ನು ನೋಡಿದ್ರೆ ಕಾಣಿಸುತ್ತೆ. ಆವಾಗ ಅದನ್ನು ತೆಗೆದು ಅದನ್ನು ಸಾಯಿಸ್ಬೋದು. ನೋಡಿ, ಕೆಲವೊಂದು ಸಾರಿ ಮಣ್ಣಿನ ಅಡಿಭಾಗದಲ್ಲಿ ಇರುತ್ತೆ. ಬೆಳಗ್ಗಿನ ಹೊತ್ತು ಮಣ್ಣಿನ ಅಡಿಭಾಗದಲ್ಲಿ ಕೂಡ ಆ ಕೀಟ ಹೊಕ್ಕೊಂಡಿರತ್ತೆ, ಅಂದರೆ ಮೇಲ್ಗಡೆ ಇರಲ್ಲ. ಮತ್ತು ನಾವು ಬೆಳಗ್ಗಿನ ಜಾವ ಒಂದು 5 ಗಂಟೆ 6 ಗಂಟೆಗೆಲ್ಲ ನಾವು ನೋಡಿದಾಗ ಗಿಡದ ಮೇಲೆ ಇರುತ್ತೆ. ಆಗ ನಾವು ಅದನ್ನು ಸಾಯಿಸ್ಬೋದು. ಅದಿಲ್ಲ ಅಂದರೆ ಮಣ್ಣು ಅಡಿಗೆ ಹೋಗಿಬಿಡತ್ತೆ. ನಾವು ರಾತ್ರಿ ಹೊತ್ತು ನೋಡಿದ್ರೆ ಆ ಕೀಟ ಕಾಣಿಸುತ್ತೆ. ಆ ರೀತಿ ಮಾಡಿ ಅದನ್ನು ಒಂದಷ್ಟು ಹತೋಟಿ ಮಾಡ್ಕೋತೀನಿ ನಾನು. ಆದರೆ ಈ ವಾತಾವರಣ ಇರುತ್ತಲ್ಲ, ಮೋಡ ಕವಿದ ವಾತಾವರಣದಲ್ಲಿ ಹೆಚ್ಚು ಕೀಟಗಳು ಬರುತ್ತೆ. ಈ ವಾತಾವರಣದಲ್ಲಿ ಆ ಕೀಟ ಬರೋದು ಜಾಸ್ತಿ. ಹಾಗಾಗಿ ಇದೊಂದು ಟೈಮಲ್ಲಿ ನಾವು ಇದಕ್ಕೆ ಒಂದು 15 ದಿವಸ, ಒಂದು ತಿಂಗಳಿಗೆ ಒಂದು ಸಾರಿ ಮಾಡಿದರೂ ಸಾಕಾಗತ್ತೆ. ತುಂಬ ಏನು ನಾವು ಅದನ್ನು ಸ್ಪ್ರೇ ಮಾಡೋ ಅವಶ್ಯಕತೆ ಇರಲ್ಲ. ನಾನು ತಿಂಗಳಿಗೆ ಒಂದು ಸಾರಿ ಮಾಡ್ತೀನಿ, ಇದೊಂದು ಟೈಮಲ್ಲಿ ಮಾಡ್ತೀನಿ. ಮತ್ತು ನೆಕ್ಸ್ಟು ತಿಂಗಳಲ್ಲಿ ಒಂದು ಸಾರಿ ಸ್ಪ್ರೇ ಮಾಡ್ತೀನಿ, ಆಯಿತು ಅಷ್ಟೇ, ಮತ್ತೆ ಸ್ಪ್ರೇ ಮಾಡಲ್ಲ. ನೀವು ಬೇಕಾದರೆ ಕೆಮಿಕಲ್ನ ಯೂಸ್ ಮಾಡ್ತೀರಾ, ತೊಂದರೆ ಇಲ್ಲ ಅನ್ನೋರು 15 ದಿವಸಕ್ಕೆ ಒಂದು ಸಾರಿ ನೀವು ಇದನ್ನು ಸ್ಪ್ರೇ ಮಾಡ್ಬೋದು. ಅದು ಯಾವುದು ಅಂತ ನಾನು ಮುಂದೆ ತೋರಿಸ್ತೀನಿ. ಇದು ಕೆಮಿಕಲ್ ಸ್ಪ್ರೇ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೋದ ವರ್ಷ ತೋರಿಸಿದ್ದೆ, ಆದರೂ ಕೂಡ ಒಬ್ಬರು ಕೇಳಿದರು, ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದು ಮೊನೋಸಿಲ್ ಅಂತ. ಇದು ಮೊನೊಕ್ರೋಟೋಪಾಸ್ 36 ಅಂತ ಇದೆ. ಮೊನೊಕ್ರೋಟೋಪಾಸ್ ಅಂತ ಕೆಮಿಕಲ್ ಬರುತ್ತಲ್ಲ, ಅದರದ್ದೇ ಒಂದು ಕಂಪ್ನಿ ಬೇರೆ ಅಷ್ಟೇ. ಈ ಪ್ರಮಾಣದಲ್ಲಿ 36% ಇರುತ್ತೆ ಅಂತ ಅಲ್ಲಿ ಕೊಟ್ಟಿದ್ದಾರೆ. ಇದು ಅಷ್ಟೊಂದು ಕೆಮಿಕಲ್ ಹೌದು, ಆದರೆ ತುಂಬ ಎಫೆಕ್ಟ್ ಆಗಲ್ಲ. ಯಾಕಂದರೆ ಇದು ನೀರು ಸೊನ್ನೆ ಗಿಡ ತುಂಬ ಸೂಕ್ಷ್ಮ ಆಗಿ ಇರುತ್ತೆ, ಆದರೂ ಕೂಡ ಗಿಡಕ್ಕೆ ಯಾವುದೇ ಎಫೆಕ್ಟ್ ಆಗಲ್ಲ. ಆದ್ದರಿಂದ ಈ ಕೆಮಿಕಲ್ನ ನಾವು ಯೂಸ್ ಮಾಡ್ಬೋದು ಅಂತ ನನ್ನ ಭಾವನೆ ಅಷ್ಟೇ. ಮತ್ತು ಯಾವ ಗಿಡಕ್ಕೂ ತರಕಾರಿಗೆಲ್ಲ ಯೂಸ್ ಮಾಡಬೇಡಿ. ಮತ್ತು ಇದನ್ನು ಕೆಮಿಕಲ್ ಆಗಿರೋದ್ರಿಂದ ಇದನ್ನು ನಾವು ಸ್ಪ್ರೇ ಮಾಡೋ ಟೈಮಲ್ಲಿ ಗ್ಲೌಸ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಮಾಸ್ಕ್ ಹಾಕ್ಕೊಳ್ಳಿ. ಈ ರೀತಿ ಪ್ರಿಕಾಷನ್ನ ತಗೊಂಡು ಮಾಡಿ. ನಾನಿಲ್ಲಿ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಇದನ್ನು ಸ್ಪ್ರೇ ಮಾಡ್ತಾ ಇರೋದ್ರಿಂದ ನಾನು ಯಾವುದೇ ರೀತಿ ಗ್ಲೌಸ್ ಹಾಕ್ಕೊಂಡಿಲ್ಲ. ಇಲ್ಲಾಂದರೆ ನೀವು ಬಿಸಿ ನೀರಲ್ಲಿ ಚೆನ್ನಾಗಿ ಒಂದು 3-4 ಸಾರಿ ಕೈಯನ್ನು ಸೋಪು ವಾಟರ್ ಅಥವಾ ಯಾವುದಾದ್ರೂ ಸೋಪಿಂದ ಕೈ ತೊಕ್ಕೊಳ್ಳಿ. ಇಲ್ಲಾಂದರೆ ಅದು ಕೆಮಿಕಲ್ ಆಗಿರೋದ್ರಿಂದ ನಮಗೂ ಕೂಡ ಅದು ಹಾನಿಯಾಗತ್ತೆ. ನೋಡಿ, ನಾನಿಲ್ಲಿ ಒಂದು 5 ಲೀಟ್ರ್ ನೀರಿಗೆ ಎಷ್ಟು ಹಾಕ್ತೀನಿ ಅಂತ ನೋಡಿ. ಇದರಲ್ಲಿ 2 ml ಆಗುವಷ್ಟು ತಗೊಂಡು ಅದರಲ್ಲಿ ಅರ್ಧದಷ್ಟು ಮಾತ್ರ ನಾನು ಹಾಕಿದ್ದೀನಿ. ತುಂಬ ಹಾಕೋ ಅವಶ್ಯಕತೆ ಕೂಡ ಇರಲ್ಲ, ಇದರ ಸ್ಮೆಲ್ಲಿಗೆ ಕೀಟಗಳು ಕೂಡ ಹತ್ತಿರ ಬರಲ್ಲ. ನೋಡಿ, ನಾನಿಲ್ಲಿ 2 ml ತಗೊಂಡು ಆಮೇಲೆ ನಿಮಗೆ ತೋರಿಸ್ಬೇಕು ಅಂತ 2 ml ತೊಗೊಂಡಿದ್ದೀನಿ. ಆಮೇಲೆ ಅದರ ಅರ್ಧದಷ್ಟು 1 ml ಆಗುವಷ್ಟು 5 ಲೀಟರ್ ನೀರಿಗೆ ನಾನು ಹಾಕಿದ್ದೀನಿ. 1 ಲೀಟರ್ ನೀರಿಗಾದರೆ ಒಂದು ಹುಂಡು ಅಂದರೆ ಒಂದು ಹನಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ನಾನು ಇದರ ಅರ್ಧದಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ತುಂಬ ಹಾಕಬೇಡಿ, ಇದು ಕೆಮಿಕಲ್ ಆಗಿರೋದ್ರಿಂದ ಗಿಡ ಕೂಡ ಹಾಳಾಗೋ ಸಾಧ್ಯತೆ ಇರುತ್ತೆ. ನೋಡಿ, ಇದರಲ್ಲಿ ಅರ್ಧದಷ್ಟನ್ನು ಮಾತ್ರ ನಾನು ಹಾಕಿದ್ದೀನಿ. ಇಲ್ಲಿ ನೋಡಿ, 2 ಹುಂಡು ಅಥವಾ 3 ಹುಂಡು ಹಾಕಿದ್ದೀನಿ, 3 ಹನಿ. ನಾವು 1 ಲೀಟರ್ ನೀರಿಗೆ ಒಂದು ಹನಿ ಹಾಕ್ಕೊಂಡು ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಇದನ್ನು ನಾವು ಬೆಳಗ್ಗಿನ ಹೊತ್ತು ಸ್ಪ್ರೇ ಮಾಡೋದ್ರಿಂದ ಒಂದಷ್ಟು ಕೀಟಗಳು ಸಾಯತ್ತೆ ಇದರಿಂದ. ನೋಡಿ, ಬೆಳಗ್ಗಿನ ಹೊತ್ತು ಇಲ್ಲ ಸಂಜೆ ಹೊತ್ತು ಬಿಸಿಲು ಇಲ್ಲದೇ ಇರೋ ಟೈಮಲ್ಲಿ ನಾವು ಆದಷ್ಟು ಗಿಡಗಳಿಗೆ ಸ್ಪ್ರೇಯನ್ನು ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲೆಯ ಅಡಿಭಾಗದಲ್ಲಿ ಕೀಟಗಳಿರುತ್ತೆ, ಹಾಗಾಗಿ ಎಲೆಯ ಅಡಿಭಾಗದಲ್ಲಿ ಮತ್ತು ಮಣ್ಣಿನ ಮೇಲ್ಪದರದಲ್ಲಿ ಅಡಿ ಪದರದಲ್ಲಿ ಎಲ್ಲ ಕೀಟಗಳು ಇರುತ್ತೆ. ಹಾಗಾಗಿ ಇದನ್ನು ನಾನು ಸ್ವಲ್ಪ ಮಣ್ಣಿಗೂ ಕೂಡ ಸ್ಪ್ರೇ ಮಾಡ್ತೀನಿ, ಮೇಲ್ಗಡೆ ಮಣ್ಣಿಗೆ. ಯಾಕಂದರೆ ಆ ಕೀಟ ಬೆಳಗ್ಗಿನ ಹೊತ್ತು ಹಗಲಲ್ಲಿ ಅದು ಕೆಳಗಡೆ ಹೋಗಿರುತ್ತೆ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಮಣ್ಣಿಗೂ ಕೂಡ ಸ್ಪ್ರೇ ಮಾಡ್ತೀನಿ. ಈಗ ತುಂಬ ಕೀಟಗಳು ಬಂದುಬಿಟ್ಟಿದೆ, ಇಲ್ಲ ಅಂದರೆ ರಾತ್ರಿ ಬೆಳಗಾಗೋದ್ರೊಳಗೆ ಒಂದು ಗಿಡ ಪೂರ್ತಿ ಖಾಲಿಯಾಗಿ ಆ ಹುಳು ತುಂಬ ದೊಡ್ಡದಾಗಿಬಿಡತ್ತೆ, ಆ ರೀತಿ ಆಗತ್ತೆ. ನೋಡಿ, ಈ ರೀತಿ ನಾನು ಎಲೆಯನ್ನೆಲ್ಲ ಸರಿಸ್ಕೊಂಡು ಎಲ್ಲೂ ಬಿಡದೇಗಿದೆ ಅದಕ್ಕೆ ಸ್ಪ್ರೇ ಮಾಡ್ತೀನಿ. ತುಂಬ ಸ್ಪ್ರೇ ಮಾಡ್ತೀನಿ, ಅಂದರೆ ಗಿಡ ನೆನೆಯೋ ಹಾಗೆ ಅದನ್ನು ಸ್ಪ್ರೇ ಮಾಡ್ತೀನಿ. ನಾವು ಇಷ್ಟೆಲ್ಲ ಮಾಡಿ ಗಿಡವನ್ನು ಬೆಳೆಸ್ಕೊಳ್ತೀವಿ, ಹಾಗಾಗಿ ಅದನ್ನು ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ನೋಡಿ, ಈ ರೀತಿ ನಾನೆಲ್ಲ ಕಡೆ ಚೆನ್ನಾಗಿ ಸ್ಪ್ರೇ ಮಾಡ್ತೀನಿ. ಮಣ್ಣಿಗೂ ಕೂಡ ಸ್ಪ್ರೇ ಮಾಡಿ ಮೇಲ್ಗಡೆನೂ ಕೂಡ ನಾನು ಅದನ್ನು ಸ್ಪ್ರೇ ಮಾಡ್ತೀನಿ. ನೋಡಿ, ಎಲೆ ಆ ಕುಡಿಯಲ್ಲೆಲ್ಲ ಸಣ್ಣ ಸಣ್ಣ ಕೊಟ್ಟೆ ಥರ ಆಗಿಬಿಡುತ್ತೆ. ಆ ರೀತಿ ಕೊಟ್ಟೆ ಆದರೆ ಅದರಲ್ಲಿ ಕೀಟಗಳಿರುತ್ತೆ, ಅದನ್ನು ತೆಗೆದು ಕೂಡ ನೀವು ಸ್ಪ್ರೇ ಮಾಡ್ಬೋದು. ಇಲ್ಲಾಂದರೆ ಹಾಗೆ ಕೂಡ ಸ್ಪ್ರೇ ಮಾಡಿದರೆ, ಇದನ್ನು ಸ್ವಲ್ಪ ನೆನೆಯೋ ಹಾಗೆ ಸ್ಪ್ರೇ ಮಾಡಿದರೆ ಅದು ಸತ್ತು ಹೋಗ್ಬಿಡತ್ತೆ. ಮಳೆ ಬರೋ ಟೈಮಲ್ಲಿ ನಾವು ಮಾಡಿದರೆ ಅದು ವೇಸ್ಟ್ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಮಳೆ ಕಡಿಮೆ ಆದಮೇಲೆ ನಾವು ಇದನ್ನು ಮಾಡೋದು ಬೆಸ್ಟು. ಆದರೆ ಮಳೆ ಬರ್ತಾ ಇದೆ, ಏನೂ ಮಾಡೋಕ್ಕಾಗಲ್ಲ. ನಾವು ಗಿಡನ ಬಚಾವ್ ಮಾಡ್ಕೋಬೇಕು ಅಂದರೆ ಸ್ಪ್ರೇ ಮಾಡಲೇಬೇಕಾಗಿರತ್ತೆ. ಹಾಗಾಗಿ ಸ್ಪ್ರೇ ಮಾಡ್ಬೋದು. ಇದನ್ನು ನಾವು ಡೈಲಿ ಸ್ಪ್ರೇ ಮಾಡೋದು ಬೇಕಾಗಲ್ಲ, ಇದು ಕೆಮಿಕಲ್ ಆಗಿರೋದ್ರಿಂದ ತುಂಬ ಎಫೆಕ್ಟ್ ಆಗಿರುತ್ತೆ. ಹಾಗಾಗಿ ನೋಡಿ, ಎಲ್ಲೇ ಕೆಳಗಡೆ ಕೂಡ ನಾನು ಅದನ್ನು ಸ್ಪ್ರೇ ಮಾಡ್ತೀನಿ. ಮತ್ತು ಮೇಲೆ ಬರುತ್ತಲ್ಲ ಆ ಕಾಂಡಗಳಿಗೂ ಕೂಡ ನಾನು ಸ್ಪ್ರೇ ಮಾಡ್ತೀನಿ. ಕಾಂಡದ ಮೇಲೆ ಹತ್ತಿ ಬರುತ್ತಲ್ಲ ಅದು ಕೆಳಗಡೆ ಎಲ್ಲಾದರೂ ಇದ್ದರೆ, ಹಾಗಾಗಿ ಕಾಂಡಗಳಿಗೂ ನಾನು ಅದನ್ನು ಸ್ಪ್ರೇ ಮಾಡ್ತೀನಿ.
ಒಬ್ಬರು ಕೇಳಿದ್ರು ನನ್ನ ಹತ್ರ, ಹಾಗಾಗಿ ಮತ್ತೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಕೊಟ್ಟೆ ಥರ ಆಗಿಬಿಟ್ಟಿದೆ. ಅದನ್ನೆಲ್ಲ ನಾನು ತೆಗೆದು ಸ್ಪ್ರೇ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಹಾಗೆ ಕೂಡ ಸ್ಪ್ರೇ ಮಾಡ್ಬೋದು, ಆದರೆ ಈ ರೀತಿ ತೆಗೆದು ಸ್ಪ್ರೇ ಮಾಡೋದ್ರಿಂದ ಒಂದಿಷ್ಟು ಹುಳಗಳು ಸಾಯತ್ತೆ. ಕೆಲವೊಂದು ಸಾರಿ ಅದು ಹಾಗೆ ಉಳಿದ್ಬಿಡತ್ತೆ. ಅಂದರೆ ಆ ಕೊಟ್ಟೆ ಒಳಗಡೆ ಆ ಸ್ಪ್ರೇ ಮಾಡಿರೋದು ತಾಗಲ್ಲ. ಹಾಗಾಗಿ ತೆಗೆದು ಸ್ಪ್ರೇ ಮಾಡಿದರೆ ತುಂಬ ಒಳ್ಳೆಯದು. ಇದನ್ನು ತಂದು ಸ್ಪ್ರೇ ಮಾಡಿ ನೋಡಿ. ಇದು ಎಲ್ಲ ಔಷಧಿ ಅಂಗಡಿಗಳಲ್ಲೂ ಸಿಗತ್ತೆ, ಹಾಗಾಗಿ ತಂದ್ಕೋಬೋದು. ಈ ವಿಡಿಯೋದಲ್ಲಿ ನಾನು ನೀರ್ಸೊಣೆ ಗಿಡಗಳನ್ನು ಹೇಗೆ ಕಾಪಾಡ್ಕೊಳ್ಳೋದು ಅಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.